ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಸೂಪರ್ ಆಗಿದ್ದೀವಿ. ಇವತ್ತಿನ ಇವಾಗ ಶುರು ಮಾಡಿ ನಾನು ನಿಮ್ಮ Ganavi Vijay ಒಂದು ಲೈಕ್ ಮಾಡಿ ವಿಡಿಯೋನ ಫುಲ್ ನೋಡಿ ಸ್ಕಿಪ್ ಮಾಡಲೇ. ನೋಡಿ ನಮ್ಮ ಖುಷಿ ನೀರು ಕುಡಿತಾ ಇರೋದು. ತುಂಬಾ ಶೆಕೆ ಅಲ್ಲ ಫ್ರೆಂಡ್ಸ್, ದಾವ ಆಗ್ತಾನೇ ಇರುತ್ತೆ, ಅದರಿಂದ ನೀರು ಕುಡಿ ತೋರಿಸ್ತಾ ಇದ್ದೇನೆ ನೋಡಿ, <laughs> ನೀರು ಕುಡಿತಾ ಇದ್ದೀನಿ ಅಂತ.
ಕೊಡಿ. Thank you.
Hi madam ಮಗ್ನೆ, ಹಾಯ್ ಹಾಯ್ ಗಾಯ್ಸ್.
Diva hi ಮಾಡು. ನೀನು ಮಾಡು. ಎಡಗೈಲ ಬಲಗೈಲಿ?
ಅವ್ನ್ ಮಾಡ್ದ ಅಂತ ಇವನ್ ಮಾಡೋದು. ಹಾಯ್ ಕೊಟ್ರಿ, ಒಂದ್ ಜಾಸ್ತಿ ಕೊಟ್ರಿ, ಇಟ್ಕೊಳ್ಳಿ ಸುಮ್ನೆ ನಾರ.
ಹ್ಞೂ ಸೊ ಸ್ವಲ್ಪ ಹೊರಗಡೆ ಹೋಗೋದು ಕೆಲಸ ಇತ್ತು ಗೈಸ್. ನಿನ್ನೆ ಬಾಲು ಬಿದ್ದೋಗಿತ್ತಲ್ಲ ಕೆಳಗಡೆ, ಅದ್ರದ್ದೊಂದು ನಿಜ ಹೇಳ್ಬೇಕು.
ಕೆಲ್ಸ ಅನ್ನೋದೇ
ನಮ್ಮ ನವಿಗೆ ಸುಳ್ಳು ಹೇಳಿದೆ. ಸೆಕ್ಯೂರಿಟಿನ ಹೋಗಿ ನಾನು ಕೇಳ್ಕೊಂಡು ಬಂದಿರಲಿಲ್ಲ ನಮ್ಮ ನವಿಗೆ ಗೈಸ್. ನಾನು ಸೆಕ್ಯೂರಿಟಿ ಕೇಳದೆ ಬಿಡ್ಲಿಲ್ಲ ಅಂತ ಹೇಳಿದೆ. ಅವಳು ಅಕ್ಕಪಕ್ಕದ ಮನೆಯವ್ರಿಗೆಲ್ಲ ಹೇಳ್ಬಿಟ್ಟಿದ್ದಾಳೆ ಹಂಗೇನೆ. ಸೊ ಇವಾಗ ಹೋಗ್ಬಿಟ್ಟು ಸೆಕ್ಯೂರಿಟಿ ಕೇಳಿ ಇಸ್ಕೊಂಬರೋಕೆ. ಆ ಬಾಲು ನಿನ್ನೆ ಎಲ್ಲಿ ಬಿದ್ದಿತ್ತು ಅದಕ್ಕಿಂತ ಒಂಚೂರು ಮುಂದೆ ಹೋಗಿದೆ ಗೈಸ್. ಒಬ್ಬರು ಎತ್ಕೊಂಡಿಲ್ಲ ನೋಡಿ. ಹ್ಞೂ
ನೋಡಿ, ಇವ್ನ್ ಈಸ್ಕೊಳ್ಳೋದಂತೆ, ತಗ್ದು ಎಸೆಯೋದಂತೆ, ಅವ್ರ ಅಪ್ಪ ಎತ್ಕೊಡೋದಂತೆ. ಎಸಿ ಎಸಿ ಇವಾಗ ಹಂಗೆ ಹೇಳ್ಬಿಟ್ವಲ್ಲ, ಅಯ್ಯೋ ಹಿಂಗೆ ಆಟ ಆಡ್ಬೋದು ಫ್ರೆಂಡ್ಸ್. ನನ್ಗೆ ಬೆಳಗ್ಗೆ ಸಾಯಂಕಾಲವರೆಗೂ ಅವ್ರ ಅಪ್ಪ ಇವಾಗ ನೋಡ್ತಾ ಇದಾರೆ, ನನಗೆ ಬಾಲ್ ಎಸೆಯೋದಂತೆ ನಾನೇ ತಗೊಬರ್ಬೇಕಂತೆ. ಅವ್ರ ಅಕ್ಕ ಎಲ್ಲ ಗೊತ್ತಾ, ಎಲ್ಲಿ ಕೂತಿರ್ತೀನಿ ನಾನ್ ಕ್ಲಿಪ್ಪೆ ಬಿಚ್ಚಿ ಎಸೆದೀನಿ ತಗೊಂಡ್ ನಾನೇ ಹೇಳ್ತೀನಿ ಆಮೇಲೆ ಅವ್ನ್ಗೆ ಎಷ್ಟ ಈಸ್ಕೋಬೇಕಂತೆ. ಮತ್ತೆ ಬಳ್ತ ನೋಡಿ ಇವಾಗ ಇಸ್ಕ
ತಗೋ ಮಗನೇ. ಸರಿ ಬನ್ನಿ ಹೋಗೋಣ. ಆ ಬಾಲ್ ಇಸ್ಕೊಂಡು ಸ್ವಲ್ಪ ಶಾಪಿಂಗ್ ಇದೆ.
ಹಂಗೆ ಅನ್ಬೇಕಂತೆ.
ಹ್ಞೂ ತಗೊಂಬಿಟ್ಟು ಬರೋಣ.
ಶಾಪಿಂಗ್ ಅಂದ್ರೆ ಏನು ಅಲ್ಲ ಫ್ರೆಂಡ್ಸ್, ಇವ್ರಿಗೆ ಹಣ್ಣಂತೆ.
ಹಾಂ,
ಆಮೇಲೆ ಮನೆಗೆ ಏನಾರ ಐಟಮ್ಸ್ ಅಂದ್ರೆ ಏನೋ ತಗೊಂಡ್ಬರ್ತೀನಿ,
ದೋಸೆ ಇಟ್ಬೇಕಂತೆ. ದೋಸೆ ಹಿಟ್ಟು ಮತ್ತು ಹಣ್ಣು, ಇನ್ನೊಂದು ಏನೋ ಕೇಳಿದ್ರಲ್ಲ, ಹಾಂ ಸ್ಟ್ರಾಬೆರಿ ಬೇಕಂತೆ.
ಸ್ಟ್ರಾಬೆರಿ.
ಬನ್ನಿ ಹೋಗ್ತಾರೆ. ಆಯಿತು ನಡಿಯಪ್ಪ ಹೋಗೋಣ. ಆ ಬಾಲ್ ಇಸ್ಕೊಂಡು ಹೋಗೋಣ. ಗಾಳಿ ಜೋರಾಗಿ ಬೀಸ್ತೈತೆ. ಇವಾಗ ಓಡಾಡ್ತಾ ಇದೆ ಬಾಲು. ಎಲ್ಲೂ ಹೋಗಿರ್ಲಿಲ್ಲ, ಅಲ್ಲೇ ಇತ್ತು ಬೆಳಗ್ಗೆಯಿಂದ ಇಲ್ಲಿತ್ತು. ಇವತ್ತು ಗಾಳಿಗೆ ಅಲ್ಲಿ ಗಂಟೆ ಹೋಗೈತಿ. ಇವಾಗ ಜೋರಾಗಿ ಗಾಳಿ ಬೀಸ್ತೈತೆ, ಅದರಿಂದ ಅಲ್ಲಿಗೆ ಹೋಗ್ತಾ ಆಯ್ತದು. ಇವಾಗ ನನಗೆ ತೋರಿಸು ಅಂತ. ಬೇಡ ಮಗನೇ, ನೋಡಬಾರ್ದು ಬಗ್ಗೆ. ಅಲ್ಲಿಗೆ ಕರ್ಕೊಂಡು ಹೋಗ್ತೀನಿ ಬಾ, ಅಲ್ಲಿಗೆ ಕರ್ಕೊಂಡು ಹೋಗ್ತೀನಿ, ಅಲ್ಲಿಗೇನೆ ಕರ್ಕೊಂಡು ಹೋಗ್ತೀನಿ. ಬಾಲ್ ತಗೊಂಡು ಬರೋಣ. ಓಕೆ ಡೀಲ್. ಕೊಡು ಕೈಯ. ಬೆಳಗ್ಗೆಯಿಂದ ಇಲ್ಲೇ ಇತ್ತು ಗೈಸ್. ಸ್ಲಿಪ್ಪರ್ ಹಾಕೊಳ್ಳೋಣ ಅನ್ನೋ ಅಷ್ಟೊತ್ತಿಗೆ ಈ ಕಡೆಗೆ ತಿರುಗ್ಬಿಟ್ಟು ನಾನು ನಮ್ಮ ದೇವಂಗೆ ಶೂ ಹಾಕ್ತಾ ಇದ್ದೆ. ನಾನು ಸ್ಲಿಪ್ಪರ್ ಹಾಕೊಳ್ಳೋಣ ಅನ್ನೋ ಅಷ್ಟೊತ್ತಿಗೆ ಎತ್ತಗೊಂಡೋಯ್ತು. ಮೋಸ್ಟ್ಲಿ ಕಾರ್ ಅಡಿಗೆ ಕೊಂಡೋಯ್ತು, ಗೊತ್ತಿಲ್ಲ, ಕಾಣಿಸ್ತಾ ಇಲ್ಲ ನನಗೆ. ಇಲ್ಲಿ ನಿನಗೇನು ತೋರ್ಸೋಣ? ಥೂ, ಸೆಕ್ಯೂರಿಟಿ ಕೇಳೋಣ ಅಂತಿದ್ದೆ, ಹೋಗಿ ನೋಡೋಣ. ಹೋಯ್ತೀನಿ ಸೆಕ್ಯೂರಿಟಿ ಹತ್ರ ಏನಂತಾನೆ. ನೋಡಿ ಗೈಸ್ ಏನು ಹೇಳ್ತಿದ್ದಾಳೆ ಅಂತ, ಹೊರಗಡೆ ಹೋದ್ರೊಳಗೆ ಟೆಂಪ್ಟ್ ಮಾಡುತ್ತಂತೆ ಅದ್ರ ಸ್ಮೆಲ್ಲುಗಳೆಲ್ಲ, ತಿನ್ಬೇಕು ತಿನ್ಬೇಕು ಅಂತ, ಅದಕ್ಕೆ ಬರಲ್ಲ ಅಂತಾಳಂತೆ. ಸೊ ಇಷ್ಟೊತ್ತಕ ಬಾಯಲ್ಲಿತ್ತಲ್ಲ.
ಹೇಳೋರೆ ನಮ್ ಸಿಸ್ಟರ್
ಬಾಲ್ ಇಷ್ಟೊತ್ತ ಬಾ ಇಷ್ಟೊತ್ತ ಕಲ್ಲಿತ್ತಲ್ವಾ, ಇವಾಗ ಕಾಣಿಸ್ತಿಲ್ಲ. ಇವಾಗ ಏನು ಮಾಡೋದು?
ಬೇಡ ಹುಡಿ ಅತ್ತಾಗ ಇನ್ನೇನ್ ಮಾಡಕ್ಕಾಗತ್ತೆ, ಬೇರೆ ಆ ಹ್ಞೂ ಬಿಟ್ಟಾಕಿ ಬೇಡ.
ಬಿಟ್ಟಾಕದ ಬಿಟ್ಟಾಕದ ಒಂದ್ಸಲ ಕೇಳದ?
ಸಿಗ್ಲಿಲ್ಲ ಅಂದ್ರೆ ಏನಂತರ ನಮ್ಗೆ ಇಷ್ಟ ಆಗಲ್ಲ ನಿಂತ್ಕೊಳಕ್ಕೆಲ್ಲ.
ಹ್ಞೂ
ಹೋಗೋಣ ಇನ್ನೊಂದ್ ತಗೊಟ್ರೆ ಆಗುತ್ತೆ ಬಿಡಿ. ಅವ್ರು ಕೊಡ್ಸೋರೆಲ್ಲ ಬಿಡು, ಚೆನ್ನಾಗಿರೋದನ್ನೇ ರೂಪಾಯಿ ಅವರು.
ಆದ್ರೆ ಇವನ್ಗೆ ಅದೇ ಬೇಕಂತಿಲ್ಲ ಮಗನೇ. ಬೇಡವಾ ಅದು? ಬೇಡ ಬಾಲು.
ಅಲ್ಲೋಡು ಎಷ್ಟು ಚೆನ್ನಾಗಿರೋದ್ ಕೊಡ್ಸೋರೆ. ಒನ್ ಟೂ ತ್ರೀ ಎಲ್ಲ ಐತೆ ಮಗ್ನೆ ಅದ್ರಲ್ಲಿ ನೋಡು, ಎಷ್ಟು ಚೆನ್ನಾಗಿರೋದ್ ಕೊಡ್ಸೋರೆ ಅವರು. ಒನ್ ಟೂ ತ್ರೀ ಟೆನ್ ವರೆಗೆ ಐತೆ ಅದ್ರಲ್ಲಿ. ಅದೇ ಸಾಕಲ್ವ ಮಗ್ನೆ?
ಈ ಖುಷಿಗೆ ಎಷ್ಟು ಹೊಡೆದ್ರು ಗೊತ್ತಿಲ್ಲ. ಹೋಯ್ತಾನೆ ಸ್ಲಿಪ್ಪರ್ ಎಳಿತಾನೆ, ಹೋಯ್ತಾನೆ ಸ್ಲಿಪ್ಪರ್. ಎರಡು ಸತಿ ನೋಡಿ ಇವಾಗ ಇದೆಲ್ಲ ಎಟ್ಕುತ್ತಾ ಇವಾಗ ಬಂದು ಇದನ್ನೆಲ್ಲ ತಿರ್ಸಕ್ಕೆ ಶುರು ಮಾಡವನಿ. ಇದನ್ನ ದಿವ ತಿರ್ಸಿ ತಿರ್ಸಿ ಇಷ್ಟು ದಿನ ಹಾಳು ಮಾಡ್ತಿದ್ದ, ಇವಾಗ ಇದಕ್ಕೂ ಎಟ್ಕ ಸುಮ್ಮನಿರ್ಲಾ, ನಿನ್ಗೆ ಹೇಳಿದಷ್ಟೇ ಮಾಡ್ತಿದ್ದ ಅಂತ.
ಏಯ್ ಸುಮ್ನಿರೋ ಅನ್ನು, ಸುಮ್ನಿರ್ಲಾ.
ಹಾಂ ಸುಮ್ಮನಿರು ಬೇಬಿ.
ಹಾ
ನೋಡಿ ಗೈಸ್, ಯಪ್ಪ
ದಿವಿ ಅವ್ನ್ ಮಾಡ್ದ ತಪ್ಪು ಮಾಡ್ದ ಅಂತ ಕುಯ್ಸ್ಬಿಡ್ತಾನಂತೆ.
ಕುಯ್ದು ಏನ್ ಮಾಡ್ತೀಯ? ಬೇರೆ ಏನು ಬರಲ್ಲ ನಿನ್ಗೆ ಮಾಡಕ್ಕೆ? ಕಬಾಬ್ ಒಂದೇನಾ
ಅಂದ್ರೆ ಅದೇ ಇಷ್ಟ ಅಲ್ಲ ಅವನ್ಗೆ, ಅದಕ್ಕೆ ಕಬಾಬ್ ಮಾಡ್ತಾನೆ.
ತಿಂತೀಯಾ?
ಇನ್ನೊಂದೇನು ಗೊತ್ತಾ ಗೈಸ್, ಇನ್ನೊಂದೇನು ಗೊತ್ತಾ ಮುದ್ದು, ಮಾತಾಡ್ತಾ ಇದೀನಿ ತಾನೆ.
ಹಂಗೆಲ್ಲ ಮಾತಾಡ್ಬಾರ್ದು ಮಗನೆ, ತಮಾಷೆಗೂ ಮಾತಾಡ್ಬಾರ್ದು. ಹ್ಮ್ ಹೇಳು.
ಹ್ಮ್ ಅವಾಗ್ಲೇ ಮಾತಾಡಕ್ ಹೋದೆ, ಅದ್ರಲ್ಲೂ ಮಧ್ಯದಲ್ಲಿ ಬಂದೆ.
ಹ್ಞೂ ಆಯ್ತು.
ಎಲ್ಲಾರು ಹೇಳ್ತಾರೆ ನೀವು ಮಧ್ಯದಲ್ಲಿ ಮಾತಾಡ್ತೀರಾ, ಅಣ್ಣ ಮಾತಾಡೋವರೆಗೂ ಸೈಲೆಂಟ್ ಆಗಿರಿ ಅಂತ.
ಹ್ಞೂ
ನಾನ್ ಮಾತಾಡ್ಬೇಕಾ ನೀವು ಮಾತಾಡೋದು ಗೊತ್ತೇ ಆಗಲ್ಲ ಅವ್ರಿಗೆ.
ಹ್ಞೂ ಸರಿ ಆಯ್ತು ಹೇಳು.
ಆ ಏನಂತೆ, ಮುದ್ದೆ ತಿಂದ್ರೆ ದಪ್ಪ ಇರ್ತೀವ ಫ್ರೆಂಡ್ಸ್ ನಾವು.
ಒಬ್ಬೊಬ್ರು ಅಂದರೆ ಜಾಸ್ತಿ ತಿಂತಾರಲ್ಲ ಅಂತ ಯಾರೋ ಕಾಮೆಂಟ್ ಹಾಕಿದ್ರು. ಅಲ್ಲ ಏನಂತ ಅಂದರೆ ಹಿಂಗೆ ಚಾಲೆಂಜ್ ವಿಡಿಯೋ ಮಾಡಿ ಮಾಡಿ ನವಿಗೆ ಸಿಸ್ಟರಿಗೆ ತಿನ್ಸಿದ್ದಪ್ಪ ಮಾಡಿ ಅವ್ರನ್ನ.
ಹ್ಞೂ ನಾವು ತಿಂದಿರೋದಂದ್ರೆ ಮಾಮೂಲಿ, ಆಹಾ ನಾವು ಮಾಮೂಲಿ ಊಟ ಅಲ್ವಾ ತಿಂದಿದ್ದು.
ಇನ್ನೊಂದೇನು ಗೊತ್ತಾ, ಪಾನಿಪುರಿ ಚಾಲೆಂಜ್ ಮಾಡಿ ಅಂತ ಹೇಳಿದ್ದಾರೆ.
ನಾವು ಊಟ ಮಾಡೋ ಟೈಮಲ್ಲಿ ಅದನ್ನ ಚಾಲೆಂಜ್ ಮಾಡವ ಅಂತ ಅಷ್ಟೇನೆಯ.
ಸ್ವಲ್ಪ ಜಾಸ್ತಿ ತಿಂದಿದ್ದೀವಲ್ಲ,
ನಾವೇ ಹೊರ್ಗಡೆಯಿಂದ ಐಟಮ್ಸ್ಗಳು ತಗೊಬಂದು ತಿನ್ನೋದು ಅಂತ ಚಾಲೆಂಜ್ ಏನು ಮಾಡಲ್ವ.
ಪಾನಿಪುರಿ ಚಾಲೆಂಜ್ ಕೇಳಿದ್ದಾರೆ.
ಇಲ್ಲ, ನಾನು ಪಾನಿಪುರಿ ತಿನ್ನೋದ್ ಬಿಟ್ಟೇನೆ ಆಗ್ಲೇ ಎರಡು ತಿಂಗಳು ಮೂರು ತಿಂಗಳು ಆಗಿದ್ದು.
ಚಾಲೆಂಜ್ಗೋಸ್ಕರ ಮಾಡೋಣ.
ಇದು ಪ್ರ ಮಾರ್ಚ್ ಅಲ್ವಾ, ಮೂರು ತಿಂಗಳಾಗಿದೆ ಫ್ರೆಂಡ್ಸ್.
ಹ್ಞೂ ಈಗ ಚಾಲೆಂಜ್ಗೋಸ್ಕರ ಒಂದು ಒಂದಿನ ಮಾಡೋದ ನಮ್ಮನೇಲೆ, ಪ್ಲೀಸ್
ನಾನು ಆಗ್ಲೇನೆ ಪಾನಿಪುರಿ ತಿನ್ನಲ್ಲ. ನಿಂಗೆ ಗೊತ್ತು ತಾನೆ ತಿನ್ನಲ್ಲ ಅಂತ. ಅದು ಒಂದ್ಸಲ ತಿಂದ್ರೆ ಮತ್ತೆ ಮತ್ತೆ ತಿನ್ಬೇಕು ಅನ್ಸುತ್ತೆ ಫ್ರೆಂಡ್ಸ್, ಅದಕ್ಕೆ ನಾನು ತಿನ್ನಲ್ಲ.
ಒಂದಿನ ತಿನ್ನು.
ಗೋಬಿನೂ ಅಷ್ಟೇನೆ ತಿಂತಲ್ಲ ಫ್ರೆಂಡ್ಸ್.
ಅದ್ರ ಬದಲು ಬೇರೆದೇನಾರ
ಆ ಹಣ್ಣು ಅಂತದೆಲ್ಲ ತರ್ಸ್ಕೊಂಡ್ ತಿಂತೀನಿ ಇವಾಗ.
ಇವಾಗ ಹಣ್ಣು ಚಾಲೆಂಜ್ ಮಾಡ್ಬೇಕಾ?
ಹಣ್ಣು ಅಂತ ಆ ಥರ ಅಲ್ಲ, ಬೇರೆ ಏನ್ ತಿನ್ಬೇಕು ಅಂತ ಅನ್ಸ್ತಲ್ಲ. ಚಾಲೆಂಜ್ ವಿಡಿಯೋನೇ ಬೇಡ ಅನ್ಸುತ್ತೆ. ಎಲ್ಲರೂ ಏನು ಗೊತ್ತಾ, ನೀವೇ ಮೋಸ ಮಾಡೋದು ಹಂಗೆ ಹಿಂಗೆ ಅಂತ ಕಮೆಂಟ್ ಹಾಕಿದ್ದೀರಾ. ಆದ್ರೆ ಯೂಟ್ಯೂಬಲ್ಲಿ ಒಂಚೂರು ಪರವಾಗಿಲ್ಲ, ನನ್ಗೆ ಸಪೋರ್ಟ್ ಮಾಡಿದ್ದೀರಾ ತುಂಬಾ ಜನ ನಗಾಡ್ಕೊಂಡು.
ಹ್ಞೂ
ಇನ್ನೊಂದ್ಸಲ ಫೇಸ್ಬುಕ್ ಅಲ್ಲಿ ಅಂತೂ ಎಲ್ಲ ನನಗೆ ಒಬ್ರು ಸಪೋರ್ಟ್ ಇಲ್ಲ. ಫೇಸ್ಬುಕ್ ಅಲ್ಲಿ ಎಲ್ಲ ನಮ್ಮನೆಯವ್ರಿಗೆ ಸಪೋರ್ಟು. ಒಬ್ರಾರ ನನಗೆ ಅಂತ ಅಂದ್ರೂ ಒಂದ್ ಏನೋ ಒಂಥರ, ಅಷ್ಟ್ ಜನ ಮಾತಾಡ್ರು ಒಬ್ರಾರ ನಂಗೆ ಸಪೋರ್ಟ್ ಅವರಲ್ಲ ಅಂತ ಖುಷಿಯಾಗಿರುವೆ. ಒಬ್ರು ಇಲ್ಲ ಫೇಸ್ಬುಕ್ ಅಲ್ಲಿ, ಯೂಟ್ಯೂಬಲ್ಲಿ ಪರವಾಗಿಲ್ಲ. ಏನೋ ಒಂಥರ ಖುಷಿ ಆಗ್ತಿತ್ತು ಎಲ್ಲ ನನಗೆ. ನಾನೇ ನಾನೇ ಮೋಸ ಮಾಡಿದ್ದೀನಿ, ನಾನು ಒಪ್ಕೋತೀನಿ ಅದನ್ನ.
ನೋಡಿ, ಹಂಗಾರೆ ಸೋತೆ ನೀನೆ.
ಹ್ಮ್ ಅಂದ್ರೆ ಲಾಸ್ಟ್ಲಿ ಕೊಡ್ತೀನಿ, ಅದು ನಂಗೆ ಸ್ಯಾಲ್ರಿ ಆದ್ಮೇಲೆ ಕೊಡ್ತೀನಿ.
ಐನೂರು ರೂಪಾಯಿ ಕೊಡೋ ಸಂಬಳ ಬಂದಾಗ. ಹ್ಞೂ
ಆ ಅವಾಗ ಕೊಡ್ತೀನಿ, ಓಕೆನಾ?
ಹಾಂ, ನಾವಿಲ್ಲಿ ಮಾತಾಡ್ತಿದ್ರೆ ಗೈಸ್, ಇವನು ನೋಡಿ ಇಲ್ಲಿ ಎಲ್ಲ ತೆಗ್ದು ಹಾಕಿದ್ದಾನೆ.
ಇವಾಗಿಲ್ಲ ಸದ್ಯಕ್ಕೆ ನನ್ನ ಹತ್ರ ಅಮೌಂಟು. ಆಯ್ತಾ?
ಹ್ಞೂ
ಅಂದ್ರೆ ನಾವು ಅದು ಓವರ್ ಆಗಿ ಏನಾದ್ರು ನಾನು ನಿಜವಾಗ್ಲೂ ಅದು ಮನ್ಸ್ಪೂರ್ವಕವಾಗಿ ನಗಾಡೋದಾಗ್ಲಿ, ನಾವಿಬ್ರು ಮಾತಾಡೋದಾಗ್ಲಿ ಎಲ್ಲ ಅದಾಗ್ ಬಂದಿರೋದು.
ಹಾಂ,
ಯಾವ್ದನ್ನು ಓವರ್ ಆಗಿ ಆಡಕ್ ಹೋಗೇ ಇಲ್ಲ ನಾವು.
ಬಿಡಿ ಪರವಾಗಿಲ್ಲ, ಅದೆಲ್ಲ ತಲೆ ಕೆಡ್ಸ್ಕೊಬೇಡ.
ಅದನ್ನು ಮನ್ಸಿಗೆ ಹಾಕೋ ಇದು
ಅವೆಲ್ಲ ಒಂದೊಂದು ಇರ್ತವೆ. ನೀನು ನೀನು ಹೋಗೋ ದಾರಿಲಿ ಕಲ್ಲು ಮಣ್ಣು ಇರ್ತವೆ, ಅದು ತುಳ್ಕೊಂಬಿಟ್ಟು ಅಲ್ಲೇ ಇರ್ತೀಯ, ಮುಂದಕ್ಕೆ ಹೋಯ್ತೀಯ ಸೈಡಿಗೆ ಹಿಂಗೆ ತಳ್ಬಿಟ್ಟು.
ಅಂದ್ರೆ ಓವರ್ ಹಂಗ ಅದೇ ಸುದೀಪ್ ಅವ್ರು ಹೇಳ್ತಾರಲ್ಲ, ಯಾರ್ಗೆ ಇವಳಿಗೆ ಸಂಗೀತಂಗೆ ಆ ಆ ಥರ ಪ್ರಪಂಚ ಸಿಗಲ್ಲ, ಹೂವೇ ಇರ್ಬೇಕು ಅಂತ ಪ್ರಪಂಚ ಎಲ್ಲಿ ಸಿಗುತ್ತೆ?
ಹಾಂ, ಹಂಗೆ ಹೋಯ್ತಾ ಇರ್ಬೇಕು. ಹಾಂ ಹ್ಞೂ ಹ್ಞೂ ಹೌದು
ಇದೇ ಬೆಸ್ಟ್ ನಿಮ್ಗೆ ಬಿಗ್ ಬಾಸ್ ಮನೆ ಒಳಗಡೆ ಇರೋದೇನೆಯ. ಹೊರಗಡೆ ಹೋದ್ರುನು ಜನ ಮಾತಾಡೇ ಮಾತಾಡ್ತಾರೆ, ಯಾರು ಮಾತಾಡ್ಲಲ್ಲ ಇರ್ತಾರೆ. ಆದ್ರೆ ನಿಮಗೆ ಗೊತ್ತಾಗುತ್ತೆ, ಸುಮ್ಮನೆ ಆಗ್ತೀರಾ, ಅವ್ರ ಜೊತೆ ಜಗಳ ಮಾಡಕ್ ಹೋಗಲ್ಲ.
ಹೌದು,
ಇಲ್ಲಿ ಹತ್ರದಲ್ಲಿ ಅವ್ರೆ ಗೊತ್ತಾಗುತ್ತೆ, ಜಗಳ ಮಾಡ್ತೀರಾ.
ಸರಿ ಬನ್ನಿ ಹೋಗೋಣ.
ಹಂಗೆ ಹೂವೇ ಇರಲ್ಲ, ಹೋಗಿತ್ತವ.
ಕಲ್ಲು ಮಳ್ಳು ಇರುತ್ತೆ ನೋಡಿ ಗೈಸ್. ಗ್ರೌಂಡ್ ಹತ್ರ ಬಂದಿದೆ, ಅಂಬೇಡ್ಕರ್ ಗ್ರೌಂಡ್ ಹತ್ರ. ಫೈನಲಿ ತುಂಬ ದಿನಗಳ ನಂತರ
ನೋಡು ನೋಡು ಮಕ್ಕಳೆಲ್ಲರೂ ಹೆಂಗ್ ಎತ್ಕೊಬರ್ತಾರೆ. ನೀನ್ ಒಬ್ಬ ಬಂದ್ರೆ ಎತ್ಕೊಂಡ್ರೆ ನೋಡು ಖುಷಿನೂ ಬಂದ್ಬಿಡ್ತಾನೆ ನಡ್ಕೊಂಡು ಬೇಕಾದ್ರೆ.
ತುಂಬ ಜನ ಇದ್ದಾರಲ್ಲ,
ಇನ್ನೊಂದ್ ಸ್ವಲ್ಪ ದಿನ ನಡೆಯಂಗಾದ್ರೆ ಖುಷಿನೂ ನಡ್ಕೊಂಡ್ ಕರ್ಕೊಬರ್ತೀನಿ ನಾನು. ಆಟ ಆಡಕ್ ಕರ್ಕೊಂಡ್ ಹೋಗೋಣ?
ನಮ್ಮ ದೇವನ ನಡೆಸ್ಕೊಂಡು
ಹಾ,
ಇವತ್ತಿಲ್ಲಿ ನೋಡ್ಬಿಟ್ಟು ಗೈಸ್ ಏನಂತಾರೆ ಗೊತ್ತಾ, ನಮ್ಮ ನವಿ ಪ್ರತಿದಿನ ಬರೋಣ ಕಣ್ರಿ ಅಂತಾರ. ಹ್ಞೂ ಅಂತೀನ ನಾನು, ನಾಳೆ ಕಲೆಕ್ಟರ್ಸ್ ಆಗಿರ್ತಾರೆ. ಬಾ ಈ ಕಡೆ ಹೋಗೋಣ,
ಹೋಗ್ಬಿಟ್ಟು ಬರೋಣ, ಒಂದೊಂದ್ ಸ್ವಲ್ಪ ಹೊತ್ತು ಆಟ ಆಡ್ಸ್ಕೊಂಡು.
ಆಟ ಆಡಿಸ್ಬೇಕಂತ.
ಹಾ, ಐಲ್ಯಾಂಡ್ ಎತ್ಕೊ ಎತ್ಕೊ ಅಂತೇನೆ. ಎಲ್ಲ ಮಕ್ಳು ಎಷ್ಟೆಲ್ಲ ನಡ್ದು ಆಡ್ತಾವೆ.
ಹ್ಞೂ
ನಡಿಬೇಕು.
ದೇವನ್ ಎತ್ಕೋಬೇಕಂತೆ. ಅವ್ನು ನಾನು ಬಂದು ಟಚ್ ಮಾಡ್ರೆ ಎತ್ಕೋತೀನಿ ಅಂತ ಹೇಳ್ತಾ ಇದ್ದೀನಿ. ಬಾರ ಓಡ್ ಬಾರ, ಬನ್ನಿ ಬನ್ನಿ ಬನ್ನಿ, ನಾನು ಟಚ್ ಮಾಡ್ರೆ ಎತ್ಕೋತೀನಿ. ಬಂದು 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 ಬಾ, ಓಡ್ ಬಾ, ನಾನು ಟಚ್ ಮಾಡು. ನೀ ನನ್ನ ಮುಟ್ಲೇ ಇಲ್ಲ ಎತ್ಕೊಳ್ಳೋಕೆ, ನಾನು ಮುಟ್ಟಿದ್ರೆ ಮಾತ್ರ. ಮುಟ್ಟು ಮುಟ್ಟು ಮುಟ್ಬಿಟ್ಟ. ಎತ್ಕೋಬೇಕಾ? ತಾಳೆ ಪಾಪ ತಾಳೆ, ಖುಷಿನ ಕೊಟ್ಬಿಟ್ಟು ನೀವು ಎತ್ಕೊಳ್ಳೋಣ. ನೀನ್ ಆಡ್ತೀನಿ ಸೇರ್ಕೋತೀಯಾ? ಫುಲ್ ಲೈಟ್ ಆಗೋಯ್ತಿ ನೋಡು, ಕುಳ್ಳಗಿರೋದಕ್ಕೆ ಅದಕ್ಕೆ. ಇಲ್ಲಿ ಜನಗಳು ಸಾಗರ, ನಮ್ಗೆಲ್ಲ ಖಾಲಿ ಇದೆ. ಏನ್ ಆಟ ಆಡ್ತೀಯ ಮಗನೇ?
ಬಾಲ್ ಬಾಲ್ ಆಡ್ತಾನಂತೆ.
ಬಾಲ್ ಆಟ ಆಡ್ತಾನಂತೆ ನೋಡಿ, ತಿರುಗಿಸ್ತಾವನೆ. ಇದೊಂದೇ ಅವನಿಗೆ ಆಟ ಆಡಕ್ ಆಗೋದು ಅನ್ಸುತ್ತೆ. ಬಾ ಮಗನ ಇಲ್ಲಿಗೆ ಬಾ, ಇದ್ರ ಮೇಲೆ ನಿಂತ್ಕೋ ನಿಂತ್ಕೋ, ಎರಡು ಕಾಲು ಹಾಕಿ.
ಆಡಕ್ಕಾಗಲ್ಲ ಅವನ ಕೈಲಿ, ಬಿದ್ಬಿಡ್ತಾನೆ, ಬೇಡ.
ದೋಸೆ ಸರಿ ಎತ್ಕೊಳ್ಳಮ್ಮ. ಸೊ ಫೈನಲಿ ಮನೆ ಹತ್ರ ಬಂದು ನಮ್ಮ ದೇವ ನೋಡಿ ಬರ್ತಿದ್ದಂಗೆ ಇದು ಓಪನ್ ಮಾಡ್ಬೇಕದು ಕುರ್ಕುರೆ ಕೊಡಿಸಿ. ನೋಡಿ ಗಾಯ್ಸ್, ಇಲ್ಲಿ ಕೂತ್ಕೊಂತಿದ್ರು ಅಂದರೆ ಹೊರಗಡೆ ಹೋಗ್ಬಿಟ್ಟು ಎಣ್ಣೆ ಪಾರ್ಟಿ ಮಾಡ್ತೀನಿ ಅಂತ ಹೋಗ್ತಾ ಇದ್ದಾರೆ. ಗಾಳಿ ಮಾತ್ರ ಸಿಗತ್ತೆ, ಆ ಗಾಳಿಯಿಂದ ಬಾಲು ಕಳೆದೋಯ್ತು.
ಅವ್ನ ಹಿಂದೆ ಇವ್ನು ಹೋಗೋದು ಯಾಕೆ ಹೇಳ?
ಅದು ಕುರ್ಕುರೆ ಬಿದ್ದರೆ ಆಯ್ಕಂತೀನಿ ನಾನಂತ.
ಕುರ್ಕುರೆ ಇಸ್ಕೊಳಕ್ಕೆ ಇಟ್ಕೊಳ್ಳಿ ಇದನ್ನ.
ನೋಡಿ ಗಾಯ್ಸ್, ಅವೆಲ್ಲ ಬಟ್ಟೆ ನಮ್ಮವೇ ಬಿದ್ದಿರೋದು. ನಿನ್ನೆ ಬಟ್ಟೆ ಹಾಕಿದ್ದಾಳೆ ಅಲ್ಲ, ಇವಾಗ ಬಟ್ಟೆ ಹಾಕಿದ್ದಾಳೆ, ಅದು ಒಣಗಾಕ್ಬೇಕು ಸ್ವಲ್ಪ. ಅಯ್ಯ ಖುಷಿಕಾ, ಎದ್ಬಿಟ್ಟು ಹೋಗು. ನಮ್ಮ ಖುಷಿ ಹೆಸ್ರಲ್ಲಿ ಒಂದ್ಸಲ ಯೂಟ್ಯೂಬ್ ನೇಮ್ ಚೇಂಜ್ ಮಾಡಿ ನೋಡ್ಬೇಕು ಗೈಸ್. ಎಲ್ಲರ ಹೆಸ್ರಲ್ಲೂ ಚೇಂಜ್ ಮಾಡಿ ನೋಡಿದ್ದೀನಿ, ಖುಷಿ ಹೆಸ್ರು ಇಟ್ಬಿಟ್ಟು ಒಂದ್ಸಲ ಚೇಂಜ್ ಮಾಡ್ಬೇಕು ನೋಡೋಣ.
ಬಟ್ಟೆ ಇಸ್ಕೊಂಡು ಹೋಗ್ಬಾರವ
ನಮ್ಮ ನವಿ ಕೇಳ್ತೀನಿ ಏನಂತಾರೆ ಅಂತ. ನವಿ ಕೊಡೋ ಒಂದೇ ಒಂದು ತಿಂದು ನೋಡ್ತೀನಿ ಹೆಂಗೈತೆ.
ಕೆಳಗಡೆ ಎಲ್ಲ ಬಿದ್ದೋಗವಲ್ಲ ನನ್ ಬಟ್ಟೆ.
ಚೆನ್ನಾಯ್ತಾ? ಸೂಪರಾ?
ಅಪ್ಪ ಅವಾಗಲೇ ತಿಂತಲ್ಲ ಮಗ್ನೆ, ಅವಾಗಲೇ ತಿಂತಲ್ಲ ಅಪ್ಪ.
ನವಿ, ಖುಷಿ ಹೆಸರಲ್ಲಿ ಚೇಂಜ್ ಮಾಡಿ ನೋಡೋಣ ಚಾನಲ್ ನೇಮ್.
ಏನ? ಹ್ಞೂ ಅದಕ್ಕೆ ಬರ್ಬಿಡು.
ಖುಷಿ ಲೋಕ.
ಹಾಂ ಹಾಂ, ಯಾವ ಲೋಕನೂ ಬೇಡ, ಗಾನವಿನಿದೆ ಚೆನ್ನಾಗೈತೆ. ನನ್ನ ನೇಮಿಂದ ಸ್ಟಾರ್ಟ್ ಮಾಡೋದು ನನ್ನ ನೇಮೇ ಇರಬೇಕು ಕೊನೆವರೆಗೂ.
ಅಪ್ಪ ಹೊಟ್ಟೆ ಕಿಚ್ಚು ಗಾಯ್ಸ್.
ಹೊಟ್ಟೆ ಕಿಚ್ಚು ಅಂತ ಏನಿಲ್ಲ, ನಮ್ಮ ಮಕ್ಳ ಹೆಸರು ಬೇಡ.
ಹ್ಞೂ
ನಮ್ಮ ಮಕ್ಕಳಿಂದ ಇಂಪ್ರೂವ್ ಆಗೋದು ನನಗೆ ಇಷ್ಟ ಇಲ್ಲ, ನನ್ನಿಂದಾನೇ ಇಂಪ್ರೂವ್ ಆಗ್ಬೇಕು ನಾನು. ಆಮೇಲೆ ಅವನ ಹೆಸರು ತಗೋದು.
ದಿವ ಕೊಡು, ಇನ್ನೊಂದು ಕೊಡುವ.
ದಿವಿ ಬೇಡ ಮಮ್ಮಿ, ಅದೇನ್ ತಿಂತೀರೋ ಅದು ಅಲ್ಲಿ ಏನೇನಾರ ಕರ್ದಿರ್ತಾರೋ.
ಸ್ಟಾರ್ಟಿಂಗಲ್ಲಿ ಗೈಸ್ ಎಲ್ಲ ಆಯಿಲೆಲ್ಲ ಬೆಣ್ಣೆಯಲ್ಲಿ ಮಾಡೋರು, ಬೆಣ್ಣೆ ಸ್ಮೆಲ್.
ಹಾ ಅದೇನೆ, ಆ ಯಾವ ಯಾವ ಬೆಣ್ಣೆ ಹಾಕಿ ಯಾಕೆ ಸಿಕ್ಕು.
ನೀನು ತಿನ್ಬೇಕಾರೆ
ಅಯ್ಯೋ ನಾನ್ ತಿನ್ನೋದೇ ಅಲ್ವಲ್ಲ, ಅದಕ್ಕೇನೆ ಪಾತ್ರೆ ಹಚ್ಕೊಂಡಿರ್ತೀನಲ್ಲ, ಸುಡ್ಸ್ಕೊಡೋ ಹೋಯ್ತೀನಲ್ಲ.
ನೋಡಿ ಗೈಸ್, ಅಂಗಡಿಯಿಂದ ತಂದ್ವಲ್ಲ ದೋಸೆ ಹಿಟ್ಟು ಇಷ್ಟಾಗಿದೆ. ಮನೇಲೇ ಮಾಡ್ಕೋಬೋದು, ನಮ್ಮ ಮನೇಲಿ ಅಕ್ಕಿ ಇಲ್ಲ, ರೇಷನ್ ಅಕ್ಕಿ.
ಇನ್ನೊಂದಿಲ್ಲ ಮಗ್ನೆ, ಕ್ರೀಮ್ ಇಲ್ವಾ ಅಲ್ಲಿ?
ಸೊ ಅದರಿಂದ
ಕ್ರೀಮ್ ಇಟ್ಟಿದ್ದೀನಿ ನೋಡಿ.
ನೋಡಿ ಪಾಪಕ್ಕೆ ಸ್ನಾನ ಮಾಡಿಸಿ ಇವಾಗ ಕ್ರೀಮು ಪೌಡ್ರ್ ಹಾಕ್ತಾ ಇದ್ದಾರೆ. ದಿವಾ ಸ್ನಾನ ಮಾಡ್ಕೊಂಡ ತಿರ್ಗು
ಬೋಗ್ಸ್ಕೊಳ
ಹುಡುಗಿ ಥರ ಕಾಣಿಸ್ತಾ ಇದೆ ಗೈಸ್. ತಿರ್ಗು ಮಗನೇ, ಒರ್ಸಕ್ ಹೋಗೋನೆ, ಚೆನ್ನಾಗಿ ಕಾಣಿಸ್ತಾ ಇಲ್ಲ ಕಣ.
ಹೋಗ್ಸ್ಕೊಳವನಲ್ವ. ಏ ಬೇಡ ಮಂಗ್ನೆ, ಹೋಯ್ತು ಬಿಡು, ಹೋಯ್ತು ಬಿಡು ಮಂಗ್ನೆ.
ಬಿಡು ಬಿಡು ಒರೆಸ್ಲಿ, ಚೆನ್ನಾಗಿ ಕಾಣಿಸ್ತಾ ಇಲ್ಲ. ಓಯ್ ಗುಂಡು, ಗುಂಡು. ನಮ್ಮ ನವಿ ನೋಡಿ ಗೈಸ್, ಮಕ್ಕಕ್ಕೆ ನೀರು ಹಾಕೊಂಬಂದ್ಬಿಟ್ಟು ಬೆವತಿದ್ದೀನಿ ಅಂತ ಡ್ರಾಮಾ ಮಾಡ್ತಾ ಇದ್ರು.
ದೇವರಣೆಗೂ ಹಾಕೊಂಡಿಲ್ಲ ಸುಳ್ಳೆ.
ಇಷ್ಟೊಂದು ಬೆವತಿದ್ಯಾ?
ಹ್ಞೂ ಅದು ಸುಡ್ ಸುಡೋದು ಇದ್ದೀನಲ್ಲ, ಕ್ಲೋಸ್ ಮಾಡ್ಕೊಂಡಿರ್ತೀನಲ್ಲ, ಸೆಕೆಗೆ ಬೆವತ್ಬಿಡ್ತೀನಿ ಅಷ್ಟೆ.
ಹಾಂ ಹಾಂ ಹೌದಾ? ತಗೊಂಬಂದಿದ್ದಲ್ಲ ಗೈಸ್, ದೋಸೆ ಬಿಟ್ಟಿದ್ದೀನಿ ಒಂದ ಒಂದು ಬಿಟ್ಬಿಟ್ಟು ನಮ್ಮ ದಿವಂಗೆ ಕೊಟ್ಟಿದ್ದೀನಿ, ಒಳಗಡೆ ತಗೊಂಡೋಗಿದ್ದೀನಿ ಗೈಸ್. ನಮ್ಮ ಖುಷಿ ಕಿತ್ಕೊಂಡ್ಬಿಡ್ತಾನೆ ಅಂತ ಇಲ್ಲಿ ಬಂದು ಕುತ್ಕೊಂತೀನಿ. ಅವ್ನಿಗೊಂಚೂರು ಕೊಟ್ಟರೆ ಏನಾಗುತ್ತೆ ಮಗನೇ? ಹಾಂ ನೋಡಿ ಹಂಗಂದ ಕೊಡ್ತಿರೋದು. ಬಾ ಕೆಳಗಡೆ ಕೂತ್ಕೊಂಡು ತಿನ್ಬಾ, ಇಲ್ಲಿ ಅಲ್ಲೇ ತಿಂತೀಯಾ? ಚೆಲ್ಲಾಡಬಾರ್ದು ಅಷ್ಟೇ. ಹಾಂ ಚೆಲ್ಲಿದ್ರೆ ಹ್ಞೂ ಅದೇ ಬೀಳುತ್ತೆ.
ನವಿ ಅವರೇ, ದೋಸೆ ತಿಂತೀರಾ ಅನ್ನ ತಿಂತೀರಾ?
ಹ್ಮ್ ಏನೇ ಮಾಡೋದ ನಾನೇ ಚಿನ್ನ.
ಏನು ಗೊತ್ತಾ ಗೈಸ್, ಬೆಳಗ್ಗೆ ಮಾಡಿದ್ರಲ್ಲ ಅದು ಏನು ಹೇಳಿ, ಬೆಳಗ್ಗೆ ತೋರಿಸಿದ್ರ? ಇಲ್ಲ ಅಲ್ಲ, ತೋರಿಸಿಲ್ಲ. ಬೆಳಗ್ಗೆ ಬಿಸಿಬೇಳೆಭಾತ್ ಮಾಡಿದರು, ಅದು ತುಂಬಾ ಇದೆ.
ಇವ್ರ ಅಮ್ಮ ಇದ್ರಲ್ಲ ಅವಾಗ್ಲೇ ಹಂಗ್ ಮಾಡ್ಬಿಟ್ಟೆ ಫ್ರೆಂಡ್ಸ್, ಖಾಲಿ ಆಗ್ಬಿಟ್ಟಿರೋದು ಒಂದ್ ಸ್ವಲ್ಪ ಹೆಚ್ಚಿಗೆ ಮಾಡ್ಬಿಟ್ಟಿದೀನಿ.
ಹ್ಞೂ
ಇವ್ರ ಅಮ್ಮ ಇರೋ ಇದ್ರೂನು ಕಡಿಮೆನೆ ಮಾಡಿರುವೆ, ಇನ್ನೂ ಜಾಸ್ತಿ ಹೆಚ್ಚಿಗೆ ಮಾಡಿದೀನಿ ಅವಾಗ್ಲಗಿಂತ.
ಅದು ಹ್ಞೂ ಅದು ಮಿಕ್ಬಿಟ್ಟಿದೆ ಇವಾಗ.
ಹ್ಮ್ ಅಂದ್ರೆ ಅವ್ರಿಗೆ ಬಿಸಿಬೇಳೆ ಬಾತು, ಈ ಖಾರ ಪೊಂಗಲ್ಲು ಅದೆಲ್ಲ ಇಷ್ಟ ನಿಮ್ಮ ಅಮ್ಮಂಗೆ.
ಯಾರಿಗೆ? ಹೌದಾ?
ಹಾ
ಅಂದರೆ ಮತ್ತೆ ಮಧ್ಯಾಹ್ನ ತಿನ್ನೋರು ಅದು ನೆನ್ಸ್ಕೊಂಡು ಮಾಡ್ಬಿಟ್ಟಿದ್ದಾರೆ.
ತಿನ್ನೋರು. ಅದೇ ಒಂಚೂರು ಹಾ ಅದನ್ನ ಇಟ್ಕೊಂಡು ಮಾಡಿದೆ. ಅಯ್ಯೋ ಇಷ್ಟು ಮಾಡ್ಬಿಟ್ಟಿದ್ದೀನಿ, ನಂಗೆ ಗೊತ್ತಾಗ್ಲಿಲ್ಲ. ಬೆಳಗ್ಗೆ ಬೇಗ ಆಗುತ್ತಲ್ಲ, ಎಂಟು ಗಂಟೆಗೆ ಒಂದ್ಸಲಿ ಬರ್ತಾರೆ, ಹತ್ತುವರೆಗೆ ಒಂದ್ಸಲ, ಅವಾಗ ಒಂಚೂರು ತಿಂತಾರೆ ಅಂದ್ಬಿಟ್ಟು ಮಾಡಿದೆ. ಇವ್ರು ಯಾಕೋ ಹ್ಞೂ ಅಂತ ಇದ್ರು.
ಅಲ್ಲ ಗೈಸ್, ತಿಂದಿದ್ದೀನಿ, ಇನ್ನು ಎಷ್ಟು ತಿನ್ಬೇಕು ಗೊತ್ತಿಲ್ಲ. ಆ ಒಂದು ದೊಡ್ಡ ಕುಕ್ಕರ್ ಇದೆಯಲ್ಲ, ಅದು ತುಂಬ ಮಾಡಿದರು.
ಇಲ್ಲ ಚೂರ್ ಚೂರೇ ತಿನ್ಕೊಂಡು ಹೋಗಿ. ಹ್ಮ್
ಹೋಗಿ ಇವಾಗ ರೈಸೇ ತಿಂತಾರೆ.
ಏನಾಗಲ್ಲ ಬಿಡಿ, ಇವಾಗ ನಾನೇ ತಾನೇ ತಿಂತಿರೋದು.
ಹ್ಞೂ ನಾವು ದೋಸೆ ತಿಂತೀವಿ, ನಾವು ನಮ್ಮ ಮಕ್ಕಳು.
ತಿನ್ನಿ ತಿನ್ನಿ. ಹ್ಮ್ ಹೆಂಗೋ ಎಲ್ಲ ಕ್ಲೀನ್ ಮಾಡಿದೀನಿ ಇವತ್ತು, ಬೇಗನೆ ಕ್ಲೀನ್ ಮಾಡಿದೀನಿ.
ಒಬ್ಬ ನಿಂತ್ಕೊಂಡು ತಿಂತಾ ಇದ್ದಾನೆ, ಒಬ್ಬ ಕುತ್ಕೊಂಡು ತಿಂತಾ ಇದ್ದಾನೆ.
ದಿನ ಹನ್ನೊಂದು ಗಂಟೆ ಆಗುತ್ತೆ ಫ್ರೆಂಡ್ಸ್, ಇವತ್ತು ಹತ್ತು ಗಂಟೆಗೆ ಮಾಡಿದೀನಿ.
ಖುಷಿ ಹತ್ತು ಗಂಟೆಗೆ ಆಗಿದೆಯಲ್ಲ ಅಂತ.
ಹಾ ಇವಾಗಲೇ ಡೈಲಿ ಲೇಟ್, ಮಕ್ಳಿಗೂ ಸ್ನಾನ ಆಗಿದೆ ಇವಾಗ, ಎಲ್ಲ ಆರಾಮ್ಸ ಆಯ್ತು.
ಸರಿ. ಹ್ಞೂ
ರೂಮ್ ಎಲ್ಲ ಕ್ಲೀನ್ ಮಾಡಿ, ಇದೆಲ್ಲ ಕ್ಲೀನ್ ಮಾಡಿ, ಬಟ್ಟೆ ಒಣಗಾಕಿ, ನಮ್ಮ ಮನೆಯವರು ಒಂಚೂರು ಹೆಲ್ಪ್ ಮಾಡ್ಕೊಟ್ರು ಇವತ್ತು. ಆಗಲ್ಲ ಅಂತಿದ್ದೆ ಬೆಳಗ್ಗೆಯಿಂದ ಅಂದ್ಬಿಟ್ಟು ಆ, ಪಾತ್ರೆ ಒಂದು ತೊಳ್ಕೊಟ್ರು. <laughs> ಇವ್ರು ದೋಸೆ ಬಿಟ್ಕೊಡ್ತಿದ್ರು.
ಹ್ಞೂ ಸರಿ, ಓಕೆ.
ಆಮೇಲೆ ಹ್ಮ್ ನಂಗೆ ಯಾರೊಬ್ರು ಮಾಮೂಲಿ ಇನ್ಸ್ಟಾಗ್ರಾಮ್ ಮೆಸೇಜ್ ಹಾಕಿದ್ರು, ಆ ನೀವಿಬ್ರಿಗೆ ದೃಷ್ಟಿ ತೆಗ್ದೆ ಯಾರ್ ಕಣ್ಣು ಬೀಳ್ಬೇಡ್ದು ಅಂದ್ಬಿಟ್ಟು ಅಂದಿದ್ರು.
ಹ್ಞೂ ಹ್ಞೂ ಹೌದಾ?
ಎಷ್ಟು ಇಷ್ಟಪಡೋರು ಇರ್ತಾರೆ ಅಲ್ವಾ ಅಂತ ಅನ್ಸಿತ್ತು ನನಗೆ.
ಹ್ಞೂ
Thank you.
Hi. ಬಿಟ್ರೆ ಬಿಟ್ರೆ ನಮ್ಮ ನವಿ ಮಾತಾಡ್ತಾನೆ ಇರ್ತಾರೆ.
ನಾವು ಅದೇ ತರ ಉತ್ತರ ಕೊಡ್ಬೇಕಾಗುತ್ತೆ.
ತಿಂದ್ರಪ್ಪ ಬೇಗ, ಯಾಕೋ ತಿನ್ಲಿ ಬಿಡು.
ತುಂಬಾ ಕಮೆಂಟ್ಸ್ಗಳು ನೋಡೋದೇ ನಾನು ಜಾಸ್ತಿ ಹ್ಮ್ ಇವ್ರಿಗಿಂತ ಹೆಚ್ಚಿಗೆ.
ಹೌದಾ?
ನಾನೇ ಹೇಳ್ತಿದ್ದೆ, ಮುದು ಹಿಂಗ್ ಹಾಕೋರ ಮುದು ಕಮೆಂಟ ಅಂತ ಅಂದಾಗ ಹಾಕೋರ ಎಲ್ಲ ತೋರ್ಸೋ, ನನ್ಗೆ ಜಾಸ್ತಿ ಎಲ್ಲರೂ ಬೈಯೋರು ನಂಗೆ.